Welcome to ಮಣ್ಣಿನ ಮಗ Ashwath Gowda YouTube channel. ಅಪ್ಪ ಇವತ್ತು ನಿಮಗೆ ಕಾಳುಮೆಣಸಿನ ಬಳ್ಳಿನ ಹೇಗೆ ಹೇಗೆ ಬೆಳೆಯೋದು ಅಂತ ಹೇಳ್ಕೊಡ್ತಾರೆ, ನೀವು ಕೇಳಿಸ್ಕೊಳ್ಳಿ ಅಂತ.
ಇಲ್ಲಿ ನೋಡಿ, ಕಾಳುಮೆಣಸಿನ ಬಳ್ಳಿನ ಎರಡು ರೀತಿ ಬೆಳಿಬೋದು. ಈಸಿಯಾಗಿ ಬೆಳೆಯೋದು ಹೇಳ್ಕೊಡ್ತೀನಿ. ಮೊದಲನೇದಾಗಿ ನೀವು ಕಾಳುಮೆಣಸು ಬಳ್ಳಿನ ಆಯ್ಕೆ ಮಾಡ್ಕೊಬೇಕಾದ್ರೆ ಈ ಥರ ನೆಲದ ಮೇಲೆ ಹರಡಿರೋ ಬಳ್ಳಿನ ಆಯ್ಕೆ ಮಾಡ್ಕೋಬೇಕು. ಮರಕ್ಕೆ ಹತ್ತಿರೋದು ಆಯ್ಕೆ ಮಾಡ್ಕೊಬಾರ್ದು. ಇದರಲ್ಲಿ ಒಂದು ಮರಕ್ಕೆ ಹೋಗಿರುತ್ತೆ, ಇನ್ನೊಂದು ನೆಲದ ಮೇಲೆ ಬಂದಿರುತ್ತೆ. ಈ ರೀತಿ ನೆಲದ ಮೇಲೆ ಬಂದಿರೋ ಬಳ್ಳಿನ ನೀವು ಆಯ್ಕೆ ಮಾಡ್ಕೊಬೇಕಾದ್ರೆ ಎರಡು ಗಣ್ಣನ್ನ ಆಯ್ಕೆ ಮಾಡ್ಕೋಬೇಕು. ನಿಮಗೆ ಇದರಲ್ಲಿ ನರ್ಸರಿಯಲ್ಲಿ ಕೊಡೋರು ಒಂದು ಗಂಡು ಮಾಡಿರ್ತಾರೆ, ಅದು ಸಾಯುವ ಸಾಧ್ಯತೆ ಹೆಚ್ಚಿರುತ್ತೆ. ನೀವು ಎರಡು ಗಣ್ಣನ್ನ ಮಾಡಿಕೊಂಡ್ರೆ ಎರಡು ಚಿಗುರುಗಳು ಬರುತ್ತೆ, ಅದು ತುಂಬ ಬೇಗ ಬೆಳೆಯುತ್ತೆ. ಇದನ್ನು ಇಲ್ಲಿ ಕಟ್ ಮಾಡಿಬಿಟ್ಟು ಇಲ್ಲಿ ಕಟ್ ಮಾಡಿ ಪಾಕೆಟಿಗೆ ಹಾಕ್ತಾರೆ. ಆದರೆ ನಾನು ಇವತ್ತು ಹೇಳ್ಕೊಡೋಕೆ ಇದು ಸಾಧಾರಣವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಟ್ರೈ ಮಾಡ್ತಿರ್ತೀರ. ಆದರೆ ಇವತ್ತು ನಾನು ಹೇಳ್ಕೊಡೋಕೆ ಬರ್ತಾ ಇರೋದು ಪಾಕೆಟಿಗೆ ಹಾಕ್ತೇನೆ ಡೈರೆಕ್ಟಾಗಿ ಬೆಳಿಬೇಕು. ಡೈರೆಕ್ಟಾಗಿ ಬೆಳೆದಾಗ ಏನಾಗುತ್ತೆ ಅಂದರೆ ನಮಗೆ ಬೇಗ ಫಸಲು ಸಿಗುತ್ತೆ, ಕೆಲಸ ಕಮ್ಮಿ ಆಗುತ್ತೆ. ಪಾಕೆಟಿಗೆ ಹಾಕುವ ಅದನ್ನ ರೀತಿ ಎಲ್ಲ, ಯಾಕಂದರೆ ನಾವು ಅಡಿಕೆ ಮರಕ್ಕೆ ಯಾವಾಗಲೂ ನೀರು ಹೊಡೆಯೋದ್ರಿಂದ ನಮಗೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ನೆಲದ ಮೇಲೆ ಬಂದಿರೋ ಬಳ್ಳಿನ ನಾವೇನು ಮಾಡಬೇಕಂದ್ರೆ ಹೀಗೆ ತೊಗೋಬೇಕು. ಹೀಗೆ ತೊಗೊಂಡ್ಬಿಟ್ಟು ಹೀಗೆ ಒಂದು ಬಳ್ಳಿನ ನೋಡಿ ಕಟ್ ಮಾಡಿಕೊಂಡು ಅದನ್ನು ಈ ರೀತಿ ಹೀಗೆ ಫೋಲ್ಡ್ ಮಾಡ್ತಾ ಸುತ್ತುತ್ತಾ ಬರಬೇಕು. ಹೇಗೆ ಸುತ್ತಬೇಕು ಅಂದರೆ ಕ್ಲೀನಾಗಿ ಈ ರೀತಿ ಸುತ್ತಬೇಕು. ನಿಮ್ಗೆ ತೋರಿಸ್ತೀನಿ ನೋಡಿ, ಇಲ್ಲೊಂದು ಬಳ್ಳಿ ಇದೆ. ಈ ರೀತಿ ಈ ಬಳ್ಳಿನ ಈಗ ನೆಲದ ಮೇಲಿಂದ ಈ ರೀತಿ ಕಟ್ ಮಾಡ್ಕೊತೀರಲ್ಲ, ಈ ರೀತಿ ಇರೋದನ್ನ ಇಲ್ಲಿ ಕಟ್ ಮಾಡ್ಕೊಂಡು ಒಂದಿಷ್ಟುದ್ದ ಬಳ್ಳಿನ ನೀಟಾಗಿ ಬುಡದ ಕಡೆಯಿಂದ ಸುತ್ತಬೇಕು. ಬುಡದ ಕಡೆಯಿಂದ ಈ ರೀತಿ ಸುತ್ತಬೇಕು. ಈ ರೀತಿ ಸುತ್ತಿದಾಗ ಹೀಗೆ ಸುತ್ತಿ ನಿಮಗೆ ಇದು ಮೇಲ್ಭಾಗಕ್ಕೆ ಬರಬೇಕು, ಯಾವುದು ತುದಿ ಭಾಗ. ಈ ರೀತಿ ಮಾಡಿಬಿಟ್ಟು ಇದನ್ನು ನಾವೇನು ಮಾಡಬೇಕಂದ್ರೆ ನೋಡಿ, 1 2 3 4 5 ಕಾಲುಗಳಿದೆ. 5 ಕಾಲುಗಳಲ್ಲಿ ನಿಮಗೆ ಇದು ಬೇರು ಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಈ ರೀತಿ ಮಾಡಿಬಿಟ್ಟು ಈ ರೀತಿ ಸುರುಳಿ ಆಕಾರ ಮಾಡಿ ಈ ರೀತಿ ನೋಡಿ, ಈ ರೀತಿ ಗುಂಡಿ ತೆಗಿಬೇಕು. ಈ ರೀತಿ ಗುಂಡಿ ತೆಗೆದ್ಬಿಟ್ಟು ಈ ರೀತಿ ಅದಕ್ಕೆ ಸ್ವಲ್ಪ ದನಿನ ಗೊಬ್ಬರ ಅಥವಾ ನಿಮ್ಮ ಹತ್ರ ಏನು ಕಾಂಪೋಸ್ಟ್ ಇರುತ್ತೆ ಅದನ್ನ ಹಾಕಿ ಈ ರೀತಿ ಮಾಡಬೇಕು. ಈ ರೀತಿ ನೋಡಿಲ್ಲಿ ಈ ರೀತಿ ಇರುತ್ತಲ್ಲ, ಹೀಗೆ ಹೀಗೆ ನೆಡೋದ್ರಿಂದ ನೋಡಿ ಇದು ಬೇರು ಚೆನ್ನಾಗಿ ಬಿಡುತ್ತೆ, ಇದು ಬೇರು ಬಿಡುತ್ತೆ, ಇದು ಬೇರು ಬಿಡುತ್ತೆ, ಇದು ಬಿಡುತ್ತೆ. ನಿಮಗೆ ಪಾಕೆಟ್ ಹಾಗಾಗಲ್ಲ, ಪಾಕೆಟಲ್ಲಿ ತುಂಬ ಕಷ್ಟ ಆಗುತ್ತೆ. ಆದರೆ ಇದೈತಲ್ಲ ಡೈರೆಕ್ಟ್ ನನ್ನ ಪಾಕೆಟ್ ತಂದೆ ಅಲ್ಲಿಟ್ಟೆ ಇಲ್ಲಿಟ್ಟೆ ಒಣಗೋಯ್ತು, ರೈತರು ಹೇಳೋದಿದೆ, ನಂಗೆ ಟೈಮಿಂಗ್ ಮಾಡೋಕ್ಕಾಗಲ್ಲ. ನಿಮಗೆ ಬಳ್ಳಿ ಸಿಕ್ತಾ ಹೋಗಿ ಕಟ್ ಮಾಡ್ಕೊಂಬಂದ್ರಾ, ಗುಂಡಿಗಿಟ್ರಾ, ಈ ರೀತಿ ಹಾಕಿದ್ರಾ, ಈ ರೀತಿ ನೀಟಾಗಿ ಸ್ವಲ್ಪ ಆಳ ತಗೊಳ್ಳಿ. ನಾನು ತೋರ್ಸೋಕ್ಕಂತ ಸ್ವಲ್ಪ ಮೇಲೆ ತೆಗ್ದಿದ್ದೀನಿ. ಲೈಟಾಗಿ ಆಳಕ್ಕೆ ಹಾಕ್ಬಿಟ್ಟು ನೀರು ನಿಲ್ಬಾರ್ದು, ಸಾಧಾರಣ ಲೈಟಾಗಿ, ತೀರಾ ಆಳನೂ ಹಾಕ್ಬಾರ್ದು, ಲೈಟಾಗಿ ಆಳ ಇರಬೇಕು. ಹೀಗಿಟ್ಟು ಹೀಗೆ ಇದು ಮಾಡಬೇಕು. ಹೀಗೊಂದು ಈ ಥರ ಅಡಿಕೆ ಪೊಟ್ಟೆನೆ ಇದನ್ನು ತೊಗೊಳ್ಳಿ. ಈ ಥರ ತೊಗೊಂಡ್ಬಿಟ್ಟು ಈ ರೀತಿ ಎರಡು ಜಾಯಿಂಟ್ ಮಾಡಿಬಿಟ್ಟು ನಿಮ್ಮ ಅಡಿಕೆ ಮರಕ್ಕೆ ಈ ರೀತಿ ಇದರಲ್ಲಿ ನೀವು ಯಾವುದೇನು ಹೊರಗಡೆಯಿಂದ ದಾರ ತರಬೇಕು ಏನಿಲ್ಲ, ಅಡಿಕೆ ಪೊಟ್ಟೆನೇ ತೊಗೊಂಡ್ಬಿಟ್ಟು ಹೊಂಬಾಳೆದು ಇರುತ್ತಲ್ಲ ಅದನ್ನು ತೊಗೊಂಡ್ಬಿಟ್ಟು ಈ ರೀತಿ ಹೀಗೆ ಹಾಕಿ, ಹೀಗೆ ಹಾಕಿ ಈ ರೀತಿ ಕಟ್ಟಿ. ನೀವು ಜಸ್ಟ್ ಇದಕ್ಕೆ ನೀರು ಹೊಡೆದ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ. ಒಂದು 8-10 ದಿನ ಅನ್ನೋರೊಳಗೆ ಇದು ಚಿಗುರು ಬರೋಕ್ಕೆ ಶುರುವಾಗುತ್ತೆ. ನಿಮಗೆ ನೋಡಿ 1 2 3, ಈ 3 ಗಣ್ಣಲ್ಲಿ ಚಿಗುರು ಬರೋಕ್ಕೆ ಶುರುವಾಗುತ್ತೆ. ನೀವೇನು ಕೆಲಸ ಮಾಡಲಿಲ್ಲ, ಪಾಕೆಟ್ ತುಂಬಲಿಲ್ಲ, ಏನೂ ಮಾಡಲಿಲ್ಲ. ದಿನಕ್ಕೆ ಒಂದು 5 ಗಿಡ ನಟ್ಕೊತ ಹೋದರೆ ನಿಮ್ಮ ಹತ್ರ 1 ಎಕರೆ ಜಮೀನಿದ್ದರೆ ಒಂದು 2-2.5 ತಿಂಗಳಲ್ಲಿ ನಿಮ್ಮದು ಕಾಳುಮೆಣಸು ತುಂಬಿ ತುಳುಕ್ತಾ ಇರುತ್ತೆ. ಯಾವುದೇ ಒಂದಾಗಲಿ ಈ ರೀತಿ ಸಿಂಪಲ್. ಯಾಕಂದರೆ ತುಂಬ ಕಷ್ಟ, ಅಲ್ಲಿಂದ ಹೋಗ್ತಾಂಬ ಪಾಕೆಟ್ ತಾಂಬ, ಅವು ತಂದಾಗ ಅಲ್ಲಾಡ್ದಾಗ ಅವು ಸತ್ತೋಗ್ತವೆ. ಈ ಥರ ಮಾಡೋದ್ರಿಂದ ನೀವು ಒಂದು ಬಳ್ಳಿ ಇದ್ದರೆ, ಒಂದು ಬಳ್ಳಿಯಲ್ಲಿ ನೋಡಿ ಈ ಥರ ಕಾಳುಮೆಣಸಿಂದ ಒಂದು ಬಳ್ಳಿ ಇದ್ದರೆ ಅದರಲ್ಲಿ ಕಮ್ಮಿ ಅಂದರೆ ಒಂದು ಚೆನ್ನಾಗಿರೋ ಬಳ್ಳಿಯಲ್ಲಿ ತುಂಬ ಬಳ್ಳಿಗಳು ಬಂದಿರ್ತವೆ. ಒಂದು 50 ಮರಕ್ಕೆ ನಡ್ಬೋದು ಒಂದು ಬಳ್ಳಿಯಲ್ಲಿ. ಅಷ್ಟು ಬಳ್ಳಿಗಳು ಕೆಳಗೆ ಈ ಥರ ಕಾಲು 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 ರೀತಿ ಈ ರೀತಿ ಬಂದು ಹಿಂಗೆ ನೋಡಿ, ಇದೆಲ್ಲ ವೇಸ್ಟೇಜ್ ಬಳ್ಳಿಗಳು ಈ ರೀತಿ ಹೋಗಿರ್ತವೆ. ಇವನ್ನ ಕಟ್ ಮಾಡಿ ತಕ್ಕೊಬೇಕು, ಆಗ ನಮಗೆ ಈಸಿ ಆಗುತ್ತೆ. ನೋಡಿ ಇವೆಲ್ಲ ಕೆಳಗೆ ಹೋಗಿರೋ ಬಳ್ಳಿಗಳು ಇವು. ಇವನ್ನ ನಿಮಗೆ ಎಷ್ಟು ಬೇಕು ಇದು ಮಾಡಿ ಈ ರೀತಿ ನೀಟಾಗಿ ಸುತ್ತಿ ಈ ರೀತಿ ಬೆಳೆಯೋದ್ರಿಂದ ನಿಮ್ಮ ಕಾಳುಮೆಣಸು ಬೇಗ ಬೆಳೆಯುತ್ತೆ, ನಿಮ್ಮ ತೋಟದಲ್ಲಿ ಡಬಲ್ ಬೆಳೆ ಆಗುತ್ತೆ. ಒಂದೇ ಒಂದು ನೀವೇನು ಗೊತ್ತಾ, ಬರೀ ಅಡಿಕೆ ಹಾಕೊಂಡು ಗೋಳಾಡ್ತಾ ಇರ್ತೀರಿ. ಈ ಥರ ಮಾಡಿ. ನಿಮಗೆ ತೋಟಕ್ಕೆ ಹೋದಾಗ ಏನು ಮಾಡಬೇಕು ಅಂತ ಕೆಲವ್ರು ಕೇಳ್ತಾರೆ, ತೋಟಕ್ಕೆ ಹೋದೇ ಬಂದೆ. ಈ ಥರ ಈಸಿ. ಕಾಳುಮೆಣಸು ಎಲ್ಲೋ ಹೋಗಿ ತರಬೇಕು ಆ ಥರ ಏನಿಲ್ಲ. ಒಂದೇ ಒಂದು ಬಳ್ಳಿ ನೀವು ಸಾಕ್ಕೊಂಡ್ರೆ ಸಾಕು, ಅದರಿಂದ ನೂರಾರು ಬಳ್ಳಿ ಮಾಡ್ಬೋದು ಆರಾಮಾಗಿ. ದುಡಿಮೆನೂ ಆಗುತ್ತೆ, ಅಡಿಕೆಗೆ ರೇಟ್ ಕಮ್ಮಿ ಆದರೆ ಎಲ್ಲದೂ ಆಗುತ್ತೆ. ಆಮೇಲೆ ಮರಕ್ಕೆ ಬಿಸಿಲು ಹೊಡಿಯಲ್ಲ, ಅಡೆ ಗಿಡಗಳಿಗೆಲ್ಲ ಹಚ್ಚಿದ್ರೆ. ಮಧ್ಯದಲ್ಲೂ ಅಷ್ಟೇ ಒಂದು ಬಿಟ್ಟು ಒಂದಕ್ಕೆ ಹತ್ತಿಸ್ಬೇಕು. ಯಾಕಂದರೆ ಎಲ್ಲವಕ್ಕೂ ಹತ್ತಿಸಿದ್ರೆ ಏನು ಪ್ರಾಬ್ಲಮ್ ಅಂದರೆ ಮರ ಹತ್ತಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ. ಒಂದು ಬಿಟ್ಟು ಒಂದಕ್ಕೆ ಹತ್ಸೋದ್ರಿಂದ ಆ ಮರಕ್ಕೆ ಹತ್ಬಿಟ್ಟು ನೆಕ್ಸ್ಟ್ ಮರದ ಕೊನೆ ತೆಗಿಬೋದು. ಆದಷ್ಟು ಈ ರೀತಿ ಮಾಡಿ. ಒಂದು 600, ಒಂದು ಎಕರೆಲಿ 600 ಗಿಡ ಇರುತ್ತೆ ಅಂದರೆ 300 ಗಿಡಕ್ಕೆ ಕಾಳುಮೆಣಸು, 300 ಗಿಡಕ್ಕಂದರೆ ನಿಮಗೆ ಒಂದು ಎಕರೆಯಲ್ಲಿ ನಿಮಗೊಂದು 5 ಲಕ್ಷ ರೂಪಾಯಿ ಅಡಿಕೆ ಆಗ್ತಿದೆ ಅಂತ ಇಟ್ಕೊಳ್ಳಿ ನಾನು ಹೇಳೋದು. ಇಲ್ಲಾಂದರೆ ಒಂದು 2-2.5 ಲಕ್ಷ ರೂಪಾಯಿ ಅಡಿಕೆ ಆಗ್ತಿದೆ ಅಂದರೂ ಕಾಳುಮೆಣಸು 2.5 ಲಕ್ಷ ರೂಪಾಯಿ ಆಗುತ್ತೆ. ಅಲ್ಲಿಗೆ 5 ಲಕ್ಷ ರೂಪಾಯಿ ಆದಾಯ ಆಗುತ್ತೆ. ನೀವು ಈ ರೀತಿ ಮಾಡಿ, ಈಸಿ. ಯಾಕಂದರೆ ಎಲ್ಲಿ ಸಿಗುತ್ತೆ ಬಳ್ಳಿ, ಎಲ್ಲಿಗೆ ಹೋಗಬೇಕು, ಈ ರೀತಿ ಏನು ಗೊತ್ತಿರಲ್ಲ. ಪ್ಯಾಕೆಟ್ ಮಾಡೋಕ್ಕೆ ಹೋದಾಗ ಅವನು ಅವ್ರದ್ದೇ ಆದ ದುಡಿಮೆ ದುಡ್ಡು ಕೇಳ್ತಾನೆ. ಎಷ್ಟು ತರೋದು, ನಮ್ಮ ಕೈಲಿ ಜೋಬಲ್ಲಿ ಒಂದು 4 ಗಿಡ ತರ್ಬೋದು. ಆದರೆ ಈ ರೀತಿ ಮಾಡೋದ್ರಿಂದ ನಿಮ್ಮ ತೋಟ ಬೇಗ ತುಂಬುತ್ತೆ, ಬೇಗ ಆಗತ್ತೆ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸು ಮಾಡಿ. ಇಷ್ಟ ಆದರೆ ಬೆಲ್ ಬಟನ್ನ ಒತ್ತಿ. ಹೌದಾ?